ಆಸ್ಪತ್ರೆಗೆ ಹೋಗುವ ಮುನ್ನ ಈ ಸುದ್ದಿಯನ್ನ ನೋಡ್ಲೇಬೇಕು ನೀವು. ಯಾಕೆಂದ್ರೆ ಇವತ್ತು ಆಸ್ಪತ್ರೆಗಳಲ್ಲಿ ಒ ಪಿ ಡಿ ಸೇವೆ ಬಂದ್ ಆಗಿರುತ್ತೆ. ಯಾಕೆಂದ್ರೆ ಇದು ಬರೀ ರಾಜ್ಯದಲ್ಲಿ ಮಾತ್ರ ಅಲ್ಲ, ದೇಶದಾದ್ಯಂತ ಇದೇ ಪರಿಸ್ಥಿತಿ ಇರುವಂತದ್ದು. ವೈದ್ಯ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡೀ ವೈದ್ಯಕೀಯ ಸಿಬ್ಬಂದಿಗಳು ಅದನ್ನ ವಿರೋಧ ವ್ಯಕ್ತಪಡಿಸ್ತಾ ದೇಶದಾದ್ಯಂತ ಒ ಪಿ ಡಿ ಬಂದ್ಗೆ ಕರೆಯನ್ನ ಕೊಡಲಾಗಿತ್ತು. ಸೊ ಹೀಗಾಗಿ ಇಪ್ಪತ್ನಾಲ್ಕು ಗಂಟೆ ಹೊರ ರೋಗಿಗಳ ವಿಭಾಗವನ್ನ ಬಂದ್ ಮಾಡ್ಲಾಗ್ತಾ ಇದೆ. ಸರ್ಕಾರಿ ಆಸ್ಪತ್ರೆಗಳೂ ಸೇರಿದಂತೆ ಬಂದ್ ಆಗಿರುವಂತದ್ದು. ಇಲ್ಲಿ ಬೆಳಗ್ಗೆ ಆರರಿಂದ ನಾಳೆ ಬೆಳಗ್ಗೆ ಆರರವರೆಗೆ ಬಂದ್ ಮಾಡ್ಲಾಗ್ತಾ ಇದೆ. ಔಟ್ ಪೇಷಂಟ್ ಸರ್ವಿಸ್ನಲ್ಲಿ ಯಾವುದೇ ರೀತಿಯಾದಂಥ ಸೇವೆ ಇರೋದಿಲ್ಲ. ಆಸ್ಪತ್ರೆಗಳಲ್ಲಿ ತುರ್ತು ಸೇವೆ ಮಾತ್ರ ಲಭ್ಯ ಇರುತ್ತೆ ಅಷ್ಟೇ. ಎಮರ್ಜೆನ್ಸಿ ಕೇಸ್ಗಳನ್ನ ಮಾತ್ರ ನೋಡ್ತಾರೆ. ಅದನ್ನ ಬಿಟ್ರೆ ಮಾಮೂಲಿಯಾಗಿ ಹೋದ್ರೆ ಅಲ್ಲಿ ಯಾವುದೇ ರೀತಿಯಾದಂಥ ಟ್ರೀಟ್ಮೆಂಟ್ ಇರಲ್ಲ. kolkata ದ ಟ್ರೈನಿ ವೈದ್ಯೆಯ ಹತ್ಯೆಗೆ ಸಂಬಂಧಪಟ್ಟಂತೆ ಖಂಡನೆ ವ್ಯಕ್ತಪಡಿಸ್ತಾ ಖಾಸಗಿ ಆಸ್ಪತ್ರೆಗಳೆಲ್ಲವೂ ಕೂಡ ಬಂದ್ ಆಗ್ತಾ ಇದೆ. ಸರ್ಕಾರಿ ಆಸ್ಪತ್ರೆಗಳಲ್ಲೂ ಕೂಡ ಒ ಪಿ ಡಿಯನ್ನ ಬಂದ್ ಮಾಡಲಾಗಿದೆ. ನೀವು ಬರೀ ಪ್ರೈವೇಟ್ ಹಾಸ್ಪಿಟ್ಲು ಅಂತ ಅನ್ಕೊಳ್ಬೇಡಿ, ಸರ್ಕಾರಿ ಆಸ್ಪತ್ರೆಗಳಲ್ಲೂ ಕೂಡ ಸರ್ಕಾರಿ ಆಸ್ಪತ್ರೆಯ ವೈದ್ಯರುಗಳು ಕೂಡ ಇದಕ್ಕೆ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಸೊ ಹೀಗಾಗಿ ಅಲ್ಲೂ ಬರೀ ಎಮರ್ಜೆನ್ಸಿ ಪೇಷಂಟ್ಸ್ಗಳನ್ನ ಅಷ್ಟೇ ನೋಡೋದು. ರೋಗಿಗಳಿಗೆ ಒಂದು ದಿನ ಸಂಕಷ್ಟ ಮಾತ್ರ ತಪ್ಪಿದ್ದಲ್ಲ ಇವತ್ತು ಇಡೀ ದೇಶದಾದ್ಯಂತ. kolkata ದಲ್ಲಿ ಟ್ರೈನಿ ವೈದ್ಯ ಮೇಲೆ ಅತ್ಯಾಚಾರ ನಡೆದು ಕೊಲೆಯನ್ನ ಮಾಡಲಾಗಿತ್ತು ಭೀಕರವಾಗಿ. ಅದಕ್ಕೆ ಸಂಬಂಧಪಟ್ಟಂತೆ ಇಡೀ ರಾಷ್ಟ್ರದಾದ್ಯಂತ ದೊಡ್ಡ ಮಟ್ಟದಲ್ಲಿ ಆಕ್ರೋಶ ವ್ಯಕ್ತವಾಗಿತ್ತು. ನಿರಂತರವಾಗಿ ಪ್ರತಿಭಟನೆಗಳು ನಡೀತಾನೆ ಇದ್ದಾವೆ. ಇವತ್ತು ಇಡೀ ವೈದ್ಯಕೀಯ ಸಿಬ್ಬಂದಿ ಅದಕ್ಕೆ ಬೆಂಬಲಕ್ಕೆ ನಿಂತ್ಕೊಂಡು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಕಠಿಣ ಕ್ರಮ ಆಗ್ಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ, ಖಂಡಿಸ್ತಾ ಇದ್ದಾರೆ ಆ ಘಟನೆಯನ್ನ. ವೈದ್ಯಕೀಯ ಸಂಘ ಮುಷ್ಕರಕ್ಕೆ ಕರೆಯನ್ನ ಕೊಟ್ಟಿದೆ. ಹೀಗಾಗಿ ಇಂದು ದೇಶದಾದ್ಯಂತ ಖಾಸಗಿ ಆಸ್ಪತ್ರೆಗಳಲ್ಲಿ ತುರ್ತು ವೈದ್ಯಕೀಯ ಸೇವೆಯನ್ನು ಹೊರತುಪಡಿಸಿ ಉಳಿದ ಯಾವುದೇ ಸೇವೆಗಳು ಲಭ್ಯ ಇರುವುದಿಲ್ಲ. I M A ಆಗಿರ್ಬೋದು, ಫನಾ ಆಗಿರ್ಬೋದು, ಇದರ ಅಡಿಯಲ್ಲಿ ಬರುವಂತ ಖಾಸಗಿ ಆಸ್ಪತ್ರೆಗಳಲ್ಲಿ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರರವರೆಗೂ ಒ ಪಿ ಡಿ ಬಂದ್ ಆಗಿರಲಿದೆ. ಹಾಗೆ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಕೂಡ ಅಷ್ಟೇ. ಸೊ ಹೀಗಾಗಿ ಈ ವಿಚಾರ ಗೊತ್ತಿಲ್ಲದೆ ಸಾಕಷ್ಟು ಜನ ಈಗ ಆಲ್ರೆಡಿ ಆಸ್ಪತ್ರೆಗಳತ್ತ ಹೋಗ್ತಾ ಇದ್ದಾರೆ. ಸೇವೆ ಸಿಗದಿರುವಂತ ಹಿನ್ನೆಲೆಯಲ್ಲಿ ಪರದಾಟವನ್ನ ಮಾಡ್ತಿದ್ದಾರೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಸಂಪೂರ್ಣವಾದಂತ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಎಲ್ಲೆಲ್ಲಿ ರಾಜ್ಯದ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಯಾವ ರೀತಿಯಾಗಿ ರೋಗಿಗಳು ಪರದಾಟವನ್ನ ಮಾಡ್ತಾ ಇದ್ದಾರೆ, ಒ ಪಿ ಡಿ ಬಂದ್ ಮಾಡಲಾಗಿದೆ, ಇದೆಲ್ಲದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿಗಳು. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ರಾಜ್ಯದ ಒಂದು ಪ್ರತಿಷ್ಠಿತ ಆಸ್ಪತ್ರೆ ಆಗಿರುವಂತ ಕಿಮ್ಸ್ ಆಸ್ಪತ್ರೆಯ ಮುಂಭಾಗದಿಂದ ನಮ್ಮ ಪ್ರತಿನಿಧಿ ಶರಣು ಹಂಪಿ ನೇರ ಸಂಪರ್ಕದಲ್ಲಿದ್ದಾರೆ. ಹಾಗೆ ಮತ್ತೊಂದು ಪ್ರತಿಷ್ಠಿತ ಆಸ್ಪತ್ರೆ ಆಗಿರುವಂತ ಕೆ ಸಿ ಜನರಲ್ ಆಸ್ಪತ್ರೆ ಮುಂಭಾಗದಿಂದ ನಮ್ಮ ಪ್ರತಿನಿಧಿ ಹಂಸ ಶ್ಯಾಮಲ ನೇರ ಸಂಪರ್ಕದಲ್ಲಿದ್ದಾರೆ. ಇನ್ನ ಬೆಳಗಾವಿ ರಾಜ್ಯದಲ್ಲಿ ಬೆಂಗಳೂರನ್ನ ಹೊರತುಪಡಿಸಿ ನೆಕ್ಸ್ಟ್ ಎರಡನೇ ದೊಡ್ಡ ಮಹಾನಗರ ಬೆಳಗಾವಿ. ಅಲ್ಲಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ. ಸಾಂಸ್ಕೃತಿಕ ನಗರಿ ಮೈಸೂರಿನಿಂದ ನೇರ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ಆನಂದ್. ಇವರೆಲ್ಲರಿಂದನೂ ಕೂಡ ಸಂಪೂರ್ಣವಾದಂತ ಮಾಹಿತಿಯನ್ನ ಪಡ್ಕೊಳ್ತಾ ಹೋಗ್ತೀನಿ, ನೀವೆಲ್ಲರೂ ಕೂಡ ಹಾಗೆ ಸಂಪರ್ಕದಲ್ಲಿರಿ. ಫಸ್ಟ್ ಈಗ ವಿಕ್ಟೋರಿಯಾ ಆಸ್ಪತ್ರೆ ಇಂದ ಶುರು ಮಾಡೋಣ. ವಿಕ್ಟೋರಿಯಾ ಆಸ್ಪತ್ರೆ ಒ ಪಿ ಡಿ ಬಂದಾಗಿದೆ. ಇದು ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಒನ್ ಆಫ್ the ದೊಡ್ಡ ಆಸ್ಪತ್ರೆ ಬೆಂಗಳೂರಿನಲ್ಲಿರುವಂತ. ಇಲ್ಲಿ ಒ ಪಿ ಡಿ ಬಂದಾಗಿದೆ. ಬೆಳಗ್ಗೆಯಿಂದಲೇ ಪ್ರತಿದಿನ ಕ್ಯೂ ಇರ್ತಾ ಇತ್ತು. ಒಂದು ಹೊರಗಡೆ ರೋಗಿಗಳ ಕ್ಯೂ ಇಲ್ಲ ಇವತ್ತು. ಹೊರಗಡೆ ಕ್ಯೂ ಇಲ್ಲ, ಯಾಕೆಂದ್ರೆ ಒ ಪಿ ಡಿ ಸೇವೆ ಇಲ್ಲ ಅನ್ನುವಂಥದ್ದು. ಬಂದ್ ಬಂದ್ ವಿಚಾರಿಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಹೀಗಾಗಿ ವಾಪಸ್ ಆಗ್ತಾ ಇದ್ದಾರೆ ರೋಗಿಗಳು. ಕಿಮ್ಸು, ಕೆ ಸಿ ಜನರಲ್ ಆಸ್ಪತ್ರೆ ಬಳಿ ರೋಗಿಗಳು ಪರದಾಟವನ್ನು ಮಾಡ್ತಾ ಇದ್ದಾರೆ. ಬಂದ್ ಬಗ್ಗೆ ಮಾಹಿತಿ ಇಲ್ಲ ಪಾಪ ಅವ್ರುಗಳಿಗೆ. ಅಲ್ಲಿ ಬಂದು ಪರದಾಟವನ್ನು ಮಾಡ್ತಾ ಇದ್ದಾರೆ. ಒ ಪಿ ಡಿ ಬಂದ್ ಹಿನ್ನೆಲೆಯಲ್ಲಿ ಮತ್ತೆ ವಾಪಸ್ ಆಗ್ತಾ ಇದ್ದಾರೆ ಸಾಕಷ್ಟು ಜನ ರೋಗಿಗಳು. ಸ್ಪೆಷಲಿ ಕೆ ಸಿ ಜನರಲ್ ಆಗಿರ್ಬೋದು, ವಿಕ್ಟೋರಿಯಾ ಆಗಿರ್ಬೋದು, ಕಿಮ್ಸ್ ಆಸ್ಪತ್ರೆ ಆಗಿರ್ಬೋದು, ಇಲ್ಲಿಗೆ ಬರೀ ಬೆಂಗಳೂರಿನವ್ರು ಹೋಗಲ್ಲ, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಇಲ್ಲಿ ಟ್ರೀಟ್ಮೆಂಟ್ ಅನ್ನ ಪಡ್ಕೊಳ್ತಾರೆ. Because ಇಲ್ಲಿ ಸ್ಪೆಷಲಿ ಈ ಕಿಮ್ಸ್ ಆಸ್ಪತ್ರೆ ಅನ್ನುವಂಥದ್ದಂತೂ ನಾವು ನೋಡೋದಾದ್ರೆ ಯಾವುದೇ ಪ್ರೈವೇಟ್ ಹಾಸ್ಪಿಟಲ್ಲೂ ಕೂಡ ಅಷ್ಟೊಂದು ಚೆನ್ನಾಗಿ ಅಲ್ಲಿ ಟ್ರೀಟ್ಮೆಂಟ್ ಅನ್ನ ಕೊಡ್ಲಾಗುತ್ತೆ. ಕಡಿಮೆ ಬೆಲೆ, ಅದರ ಜೊತೆಗೆ ಒಳ್ಳೆ ಟ್ರೀಟ್ಮೆಂಟ್ ಕೂಡ ಇರುವಂತ ಹಿನ್ನೆಲೆಯಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದಲೂ ಕೂಡ ಬಂದು ಇಲ್ಲಿ ಟ್ರೀಟ್ಮೆಂಟ್ ಅನ್ನ ಪಡ್ಕೊಳ್ತಾರೆ. ಆದ್ರೆ ಅಂಥವ್ರಿಗೆ ಇವತ್ತು ಸಮಸ್ಯೆ ಎದುರಾಗ್ತಾ ಇದೆ. ಯಾವ ರೀತಿಯಾಗಿದೆ ಬೆಂಗಳೂರಿನಲ್ಲಿ ಈ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒ ಪಿ ಡಿ ಬಂದ್ ಆಗಿರುವಂತ ಹಿನ್ನೆಲೆಯಲ್ಲಿ ರೋಗಿಗಳು ಪರದಾಟವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ತಾ ಹೋಗೋಣ. ಫಸ್ಟ್ ಕಿಮ್ಸ್ ಆಸ್ಪತ್ರೆಯಿಂದ ಮಾಹಿತಿಯನ್ನ ಪಡ್ಕೊಳ್ಳೋಣ. ಶರಣು ಹಂಪಿ ಕಿಮ್ಸ್ ಆಸ್ಪತ್ರೆ ರಾಜ್ಯದ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದು. ಅಲ್ಲಿ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ಬಂದು ಟ್ರೀಟ್ಮೆಂಟ್ ಅನ್ನ ಪಡ್ಕೊಳ್ತಾರೆ. ಇವತ್ತು ಒ ಪಿ ಡಿ ಬಂದ್ ಆಗಿರುವಂತ ಹಿನ್ನೆಲೆಯಲ್ಲಿ ಯಾವ ರೀತಿಯಾಗಿ ರೋಗಿಗಳು ಪರದಾಟವನ್ನು ಮಾಡ್ತಾ ಇದ್ದಾರೆ, ಅಲ್ಲಿ ಹೇಗಿದೆ ಪರಿಸ್ಥಿತಿ, ಬಂದ್ಗೆ ಯಾವ ರೀತಿಯಾದಂತಹ ಬೆಂಬಲ ಸಿಗ್ತಾ ಇದೆ?
ಪೃಥ್ವಿ, ಖಂಡಿತ. ಯಾಕಂದ್ರೆ ಕಿಮ್ಸ್ ಆಸ್ಪತ್ರೆಗೆ ಪ್ರತಿನಿತ್ಯನೂ ಕೂಡ ಸಾವಿರಕ್ಕೂ ಹೆಚ್ಚು ಜನ ರೋಗಿಗಳು ಚಿಕಿತ್ಸೆಗೆ ಬರ್ತಾರೆ. ಕೇವಲ ಬರೀ ಬೆಂಗಳೂರು ನಗರ ಮಾತ್ರ ಅಲ್ಲ, ಬೇರೆ ಬೇರೆ ಜಿಲ್ಲೆಗಳಿಂದ ಮತ್ತು ಬೇರೆ ರಾಜ್ಯಗಳಿಂದ ಕೂಡ ಇಲ್ಲಿ ಚಿಕಿತ್ಸೆಗೆ ಬರ್ತಾ ಇದ್ದಾರೆ. ಬೆಳಿಗ್ಗೆ ಈ ಬಗ್ಗೆ ಸರಿ ಸಮರ್ಪಕವಾದಂತ ಮಾಹಿತಿ ಸಿಗದೆ ರೋಗಿಗಳು ಬಂದಿದ್ರು. ಅವರ ಪೇರೆಂಟ್ಸ್, ಅವ್ರ ಮನೆ ಕಡೆಯವರೆಲ್ಲರೂ ಕೂಡ ಆಟೋದಲ್ಲಿ, ಕಾರ್ಗಳಲ್ಲಿ. ಮತ್ತು ಮೊದಲೇ ನಿಮಗೆ ಆಶ್ಚರ್ಯ ಆಗ್ಬೋದು, ಪಶ್ಚಿಮ ಬಂಗಾಳದಲ್ಲಿ ಏನ್ ಘಟನೆ ಆಯ್ತಲ್ಲ, ಪಶ್ಚಿಮ ಬಂಗಾಳದಿಂದಲೇ ಒಬ್ಬ ಮಗ ತನ್ನ ತಂದೆ ತಾಯಿ ಇಬ್ಬರನ್ನು ಕೂಡ ಕರ್ಕೊಂಡು ಬಂದಿದ್ದ ನರರೋಗ ಸಂಬಂಧಿಸಿದಂತೆ. ಯಾಕಂದ್ರೆ ಅವರ ತಂದೆಗೆ ಮರುವಿನ ಪ್ರಾಬ್ಲಮ್ ಇತ್ತು. ಸೊ ಈ ಹಿನ್ನೆಲೆಯಲ್ಲಿ ಚಿಕಿತ್ಸೆನ ಪಡಿಬೇಕಂತ ಹೇಳಿ ಹದಿಮೂರನೇ ತಾರೀಕು ಬಂದಿದ್ರು. ಸೊ ಅವರು ಇವತ್ತು ಒ ಪಿ ಡಿ ಬಂದಿರುವಂತ ಮಾಹಿತಿ ಅವರಿಗೆ ಸಮರ್ಪಕವಾದ ಮಾಹಿತಿನೇ ಇಲ್ಲ. ಯಾಕಂದ್ರೆ ಇವತ್ತು ಒ ಪಿ ಡಿ ಬಂದ್ ಮಾಡ್ತಾರೆ ಅನ್ನೋಂಥ ಮಾಹಿತಿ ಇಲ್ಲದೆ ಏನ್ ಮಾಡ್ಬೇಕು ಅಂತ ಹೇಳಿ ಎರಡು ಗಂಟೆಗಳ ಕಾದು ಈಗ ವಾಪಸ್ ಹೋಗ್ತಾ ಇದ್ದಾರೆ. ಸೊ ಇಲ್ಲಿ ಹೊರಗಡೆ ಪೋಸ್ಟರ್ಸ್ ಅಂಟಿಸಿರುವಂತ ದೃಶ್ಯನೂ ಕೂಡ ಕಂಡು ಬರ್ತಾ ಇದೆ. ಬೆಳಗ್ಗೆಯಿಂದಲೂ ಕೂಡ ನೂರಕ್ಕೂ ಹೆಚ್ಚು ಜನ ಈ ರೀತಿಯಾಗಿ ಪೇಷಂಟ್ಸ್ಗಳೇನಿದ್ದಾರೆ ಬಂದು ಬಂದು ಕೇಳ್ಕೊಂಡು ಹೋಗ್ತಾನೆ ಇದ್ದಾರೆ.
ಬಹಳಷ್ಟು ಜನರಿಗೆ ಮಾಹಿತಿ ಇಲ್ಲ ಒಂದು. ಎರಡನೇದು, ಮುಂಚಿತವಾಗಿ ಅಂದ್ರೆ ಕಳೆದ ವಾರನೇ ಅಪಾಯಿಂಟ್ಮೆಂಟ್ ಕೊಟ್ಟಿರ್ತಾರೆ, ಮುಂದಿನ ವಾರ ಈ ದಿನ ಬನ್ನಿ ಅಂತ ಹೇಳಿ. ಸೊ ಈ ಹಿನ್ನೆಲೆಯಲ್ಲಿ ಬಂದಂತ ರೋಗಿಗಳೇನಿದ್ದಾರೆ ಅವರ ಕಡೆಯವರು ಈಗ ಸಾಕಷ್ಟು ತೊಂದರೆ ಆಗ್ತಾ ಇರೋದು. ಯಾಕಂದ್ರೆ ಇಲ್ಲಿ entry O P D registration counter ಏನಿದೆ ಇಲ್ಲಿ ಎಂಟ್ರಿ ಮಾಡ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ಇವತ್ತು ಕೊಡ್ತಾ ಇಲ್ಲ, ಯಾಕಂದ್ರೆ ವೈದ್ಯರು ಯಾರು ಕೂಡ ಸೌಲಭ್ಯಕ್ಕೆ ಸಿಗ್ತಾ ಇಲ್ಲ. ಒಂಬತ್ತುವರೆಗೆ ಇದೇ ಕಿಮ್ಸ್ ಆಸ್ಪತ್ರೆಯಿಂದ ದೊಡ್ಡ ಬೃಹತ್ತಾದಂಥ ಪ್ರತಿಭಟನೆಯನ್ನು ಕೂಡ ನಡೀತಾ ಇದೆ. ಅವ್ರನ್ನೇ ಮಾತಾಡ್ಸ್ತಾ ಹೋಗ್ತೀನಿ ಇಲ್ಲಿರುವಂಥ ರೋಗಿಗಳನ್ನ, ಅವ್ರು ಏನು ಹೇಳ್ತಾರೆ ಅಂತೇಳಿ. ಅಮ್ಮ, ಎಲ್ಲಿಂದ ಬಂದಿದ್ದೀರಿ, ಯಾರಿಗೆ ಟ್ರೀಟ್ಮೆಂಟ್ ತಗೋಬೇಕಾಯ್ತು, ಇವತ್ತಿನ ಸಿಗ್ತಿದ್ಯಾ?
ಇವತ್ತು ಡಾಕ್ಟ್ರು ಸಿಗ್ತಾರೆ ಅಂತ ಬಂದಿದ್ದೀವಿ.
ಹ್ಮ್
ನಮ್ಮ ತಂಗಿಗೆ ತೋರಿಸ್ಬೇಕಾಗಿತ್ತು, ಆರ್ಥೋ ಡಾಕ್ಟ್ರು.
ಎಂಟ್ರಿ ಕೊಡ್ತಾ ಇದ್ದಾರೆ ಇವತ್ತು?
ಇನ್ನು ಇನ್ನೂ ಕೇಳಲಿಲ್ಲ, ಯಾವಾಗ ಕೇಳ್ತೀವಿ ಸರ್.
ಅಲ್ಲ, ಇವತ್ತು ಒ ಪಿ ಡಿ ಬಂದಿರುತ್ತೆ ಅಂತ ಹೇಳಿ.
ಗೊತ್ತಿಲ್ಲ, ಅದೇನಂತ ಗೊತ್ತಿಲ್ಲ. ಈ ಕಾರ್ಡ್ ಓಪನ್ ತೆಗಿಯೋಕ್ಕೆ ಅಂತ ಬಂದಿದ್ದೀವಿ, ನೋಡಬೇಕು.
ಓಕೆ, ತಾವು ಎಲ್ಲಿಂದ ಬಂದಿರೋದಮ್ಮ? ಸರ್, ತಾವು ಎಲ್ಲಿಂದ ಬಂದಿದ್ದೀರಿ ಸರ್? ಒ ಪಿ ಡಿ ಬಂದಿದೆ ಅಂತ ಹೇಳಿ ಮಾಹಿತಿ ಏನಾದರೂ ನಿಮಗೆ?
ಮಾಹಿತಿ ಇರಲಿಲ್ಲ. ನಾನು ಕನಕಪುರದಿಂದ ಬಂದಿದ್ದೀನಿ.
ಓ
ಇಲ್ಲಿಂದ ಒಂದು ಅರವತ್ತಾರು ಅರವತ್ತಾರು ಕಿಲೋಮೀಟರ್ಸ್ ಆಗುತ್ತೆ.
ಓಕೆ, ಏನು ತೊಂದರೆ ಇತ್ತು ಸರ್ ತಮಗೆ?
ಮಾಹಿತಿ ಇರಲಿಲ್ಲ ಹೀಗಂತ. ಕಣ್ ಚೆಕಪ್ಗೆ ಬರ್ತಾ ಇರ್ತೀನಿ ನಾನು. ಎರಡು ಸರಿ, ಎರಡು ತಿಂಗಳು ಮೂರು ತಿಂಗಳಿಗೆ ಒಂದು ಸರಿ ಬರ್ತಾ ಇರ್ತೀನಿ ಸರ್.
ಓಕೆ, ಅಪಾಯಿಂಟ್ಮೆಂಟ್ ಕೊಟ್ಟಿದ್ರೆ ಇವತ್ತು ಬರಲಿಕ್ಕೆ?
ಅಲ್ಲ, ಅಪಾಯಿಂಟ್ಮೆಂಟ್ ಅಂತ ಏನು ಇರಲಿಲ್ಲ.
ಹಾಂ,
ಯೂಶ್ವಲಿ ನಾನು ಮೂರು ತಿಂಗಳಿಗೆ ಒಂದು ಸರಿ ನನಗೆ ಟೈಮ್ ಇದ್ದಾಗ ಬರ್ತೀನಿ ನಾನು.
ಓಕೆ,
ಸೊ ಇವತ್ತು ಇನ್ಫಾರ್ಮೇಷನ್ ಇರಲಿಲ್ಲ, ಹಾಗಾಗಿ ಬಂದಿದ್ದೀನಿ ಸರ್.
ಹಾಂ. ಸೊ ಈಗ ಏನಾದರೂ ಹೇಳ್ತಿದ್ದಾರಾ?
ಅದ ಇವತ್ತು ಡಾಕ್ಟರ್ಸ್ ಬರೋ ಡೌಟ್ ಇದೆ, ಬಂದಾಗ ನೋಡೋಣ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ. ಸೊ ಏನು ಮಾಡ್ತೀರಿ, ವೇಟ್ ಮಾಡ್ತೀರಾ ಸರ್?
ಈಗ ಇಲ್ಲ, ಈಗ ಬರಲ್ಲ, ಮೋಸ್ಟ್ಲಿ ಬರಲ್ಲ.
ಹ್ಞೂ.
ಓಕೆ
ಸೊ ಊರಿಗೆ ಹೋಗ್ತೀನಿ, ನಾಳೆ ನಾಡಿದ್ರಲ್ಲಿ ಬರ್ತೀನಿ.
ಸೊ ಇದು ವಾಸ್ತವವಾದಂಥ ಪರಿಸ್ಥಿತಿ ಇರೋದು ಪೃಥ್ವಿ.
ಓಕೆ.
ಹ್ಞೂ.
ಓಕೆ ಶರಣು ಹಂಪಿ, ಕಿಮ್ಸ್ ಆಸ್ಪತ್ರೆಯಲ್ಲಿ ಯಾವ ರೀತಿಯಾಗಿದೆ ಪರಿಸ್ಥಿತಿ ಅನ್ನುವಂಥದ್ದನ್ನ ತೆರೆದಿರ್ತಾ ಇದ್ರು ನಮ್ಮ ಪ್ರತಿನಿಧಿ ಶರಣು ಹಂಪಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.